ಸಂಭಾವನೆ ವಿಚಾರದಲ್ಲಿ ಸಲ್ಮಾನ್ ಖಾನ್ ಹಿಂದಿಕ್ಕಿದ ಅಮಿತಾಭ್ ಬಚ್ಚನ್. ಬಾಲಿವುಡ್ನ ದಿಗ್ಗಜ ನಟ ಅಮಿತಾಭ್ ಬಚ್ಚನ್ ಕೌನ್ ಬನೇಗಾ ಕರೋಡ್ಪತಿ ರಿಯಾಲಿಟಿ ಶೋ ಹದಿನೇಳನೇ ಸೀಸನ್ಗೆ ನಿರೂಪಕರಾಗಿ ಮರಳಿದ್ದಾರೆ. ಈ ಮೂಲಕ ಅವರು ಭಾರತದಲ್ಲಿ ಅತಿ ಹೆಚ್ಚು ಸಂಭಾವನೆ ಪಡೆಯುವ ಟಿವಿ ನಿರೂಪಕ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ವರದಿಗಳ ಪ್ರಕಾರ ಕೆಬಿಸಿ ಹದಿನೇಳರ ಪ್ರತಿ ಎಪಿಸೋಡ್ಗೆ ಬಿಗ್ ಬಿ ಬರೋಬ್ಬರಿ ಐದು ಕೋಟಿ ಸಂಭಾವನೆ ಪಡೆಯಲಿದ್ದಾರೆ. ಎರಡು ಸಾವಿರದನೇ ಇಸ್ವಿಯಿಂದಲೂ ಕೆಬಿ ಕೆಬಿಸಿಯನ್ನು ಯಶಸ್ವಿಯಾಗಿ ನಿರೂಪಿಸುತ್ತಿರುವ ಅಮಿತಾಭ್ ಬಚ್ಚನ್, ಸೀಸನ್ ಮೂರು ಹೊರತುಪಡಿಸಿ ಅದನ್ನು ಶಾರುಖ್ ಖಾನ್ ನಿರೂಪಿಸುತ್ತಿದ್ದರು. ವಾರಕ್ಕೆ ಐದು ದಿನಗಳ ಕಾಲ ಶೋ ನಡೆಯುವುದರಿಂದ ಅವರ ವಾರದ ಸಂಭಾವನೆ ಅಂದಾಜು ಇಪ್ಪತ್ತೈದು ಕೋಟಿ ಆಗಲಿದೆ. ಈ ಸಂಭಾವನೆಯಲ್ಲಿ ಅಮಿತಾಭ್ ಬಚ್ಚನ್ ಅವರು ಸಲ್ಮಾನ್ ಖಾನ್ಗಿಂತಲೂ ಹೆಚ್ಚಿನ ಸ್ಥಾನದಲ್ಲಿದ್ದಾರೆ. Salman Khan Bigg Boss O T T two weekend Ka Vaar ಎಪಿಸೋಡ್ಗೆ ಹನ್ನೆರಡು ಕೋಟಿ ಪಡೆಯುತ್ತಿದ್ದರು. ಇದು ವಾರಕ್ಕೆ ಅಂದಾಜು ಇಪ್ಪತ್ನಾಲ್ಕು ಕೋಟಿಗೆ ಸಮನಾಗಿತ್ತು. ಸಲ್ಮಾನ್ ಖಾನ್ ಅವರ ವಾರದ ಗಳಿಕೆ ಹತ್ತಿರವಿದ್ದರೂ ಅವರು ವಾರಕ್ಕೆ ಕೇವಲ ಎರಡು ದಿನ ಶೂಟಿಂಗ್ ಮಾಡುತ್ತಾರೆ. ಆದರೆ ಅಮಿತಾಭ್ ಬಚ್ಚನ್ ವಾರಕ್ಕೆ ಐದು ದಿನ ಕೆಬಿಸಿಗೆ ಸಮಯ ನೀಡುವುದರಿಂದ ಅವರ ವಾರದ ಒಟ್ಟು ಆದಾಯ ಗಣನೀಯವಾಗಿ ಹೆಚ್ಚಾಗಿದೆ. ಕೆಬಿಸಿ ಹದಿನೇಳು ಕುರಿತು ಕೌನ್ ಬನೇಗಾ ಕರೋಡ್ಪತಿಯ ಹದಿನೇಳನೇ ಸೀಸನ್ ಆಗಸ್ಟ್ ಹನ್ನೊಂದರಂದು ಪ್ರಾರಂಭವಾಗಲಿದೆ. ಇದು ಸೋಮವಾರದಿಂದ ಶುಕ್ರವಾರದವರೆಗೆ ರಾತ್ರಿ ಒಂಬತ್ತು ಗಂಟೆಗೆ ಸೋನಿ ಎಂಟರ್ಟೈನ್ಮೆಂಟ್ ಟೆಲಿವಿಷನ್ನಲ್ಲಿ ಪ್ರಸಾರವಾಗಲಿದೆ. ಒಟಿಟಿ ವೀಕ್ಷಕರಿಗಾಗಿ ಕೌನ್ ಬನೇಗಾ ಕರೋಡ್ಪತಿ ಸೀಸನ್ ಹದಿನೇಳು ಸೋನಿ ಲಿವ್ ನಲ್ಲಿ ಸ್ಟ್ರೀಮ್ ಆಗಲಿದೆ. ಚಾನೆಲ್ನ ಸಾಮಾಜಿಕ ಮಾಧ್ಯಮ ಹ್ಯಾಂಡಲ್ ಕೆಬಿಸಿ ಹದಿನೇಳುಗಾಗಿ ಹೊಸ ಪ್ರಾರಂಭಾಂದೋಲನವನ್ನು ಅನಾವರಣಗೊಳಿಸಿದ್ದು, ಇದು ಇಂದಿಗೆ ಭಾರತದ ಮನೋಭಾವನೆಯನ್ನು ಎತ್ತಿ ತೋರಿಸುತ್ತದೆ. ಜ್ಞಾನ ಇರುವಲ್ಲಿ ಅಹಂ ಇರುತ್ತದೆ ಎಂಬ ಶೀರ್ಷಿಕೆಯ ಈ ಅಭಿಯಾನವು ಜ್ಞಾನವು ಹೇಗೆ ಭಾರತವನ್ನು ಸಬಲೀಕರಣಗೊಳಿಸುತ್ತಿದೆ, ಸಾಮಾನ್ಯ ಜನರ ಆಕಾಂಕ್ಷೆಗಳನ್ನು ಹೆಚ್ಚಿಸುತ್ತಿದೆ, ಆತ್ಮವಿಶ್ವಾಸವನ್ನು ತುಂಬುತ್ತಿದೆ ಮತ್ತು ಧೈರ್ಯಶಾಲಿ ಸಾಧ್ಯ ಮನೋಭಾವವನ್ನು ಹೆಚ್ಚಿಸುತ್ತಿದೆ ಎಂಬುದರ ಮೇಲೆ ಬೆಳಕು ಚೆಲ್ಲುತ್ತದೆ.